ಧೀರೋ ತನ್ವತ್ಪ್ರದೇಶೇ ಶುಚಿಮಣಿವಿಲಸತ್ಸೈಕತೆ ಮೌಕ್ತಿಕಾನಾಂ ಮಾಲಾಕ್ಲುಪ್ತಾಸನಸ್ಥಸ್ಫಟಿಕಮಣಿನಿಭೈ ಮೌಕ್ತಿಕೈರ್ಮಂಡಿತಾಂಗಃ ಶುಭ್ರೈರಭ್ರೈರದಭ್ರೈರುಪರಿ ವಿರಚಿತೈರ್ಮುಕ್ತಪೀಯೂಷವರ್ಷೈಃ ಆನಂದೀನಃ ಪುನೀಯಾತರಿನಲಿನಗದಾ ಶಂಖಪಾಣಿರ್ಮುಕುಂದಃ.
ಕೃತೆ ಮುಕ್ತಿ ಪ್ರದ ಪ್ರೋಕ್ತ ತ್ರೇತಾಯ ಯೋಗ ಸಿದ್ಧಿದ ವಿಶಾಲ ದ್ವಾಪರೇ ಪ್ರೋಕ್ತ ಕಲೌ ಬದರಿಕಾಶ್ರಮ. ದೇವಪ್ರಯಾಗ, ರುದ್ರಪ್ರಯಾಗ, ಸ್ಕಂದಪ್ರಯಾಗ, ನಂದಪ್ರಯಾಗ, ಕೇಶವಪ್ರಯಾಗದಂತಹ ಪುಣ್ಯ ಮಹಾನದಿಗಳ ಸಂಗಮ ಕಿರಣಗಳಿಂದ ಕಂಗೊಳಿಸುವ ಬದರಿ ಕ್ಷೇತ್ರವು ಯಾವ ಕ್ಷೇತ್ರವನ್ನು ತಾನೇ ಮೀರಿಸಲಾರದು ಹೇಳಿ. ಬದರೀನಾಥ ಭರತಖಂಡದ ಸರ್ವಶ್ರೇಷ್ಠ ಪುಣ್ಯಕ್ಷೇತ್ರ. ಇತಿಹಾಸ ಪುರಾಣಗಳಲ್ಲಿ ವಿಪುಲವಾಗಿ ವರ್ಣಿಸಲ್ಪಟ್ಟ ಮಹಾಕ್ಷೇತ್ರ. ಧರ್ಮಪುತ್ರ ಶ್ರೀ ನಾರಾಯಣನು ನರನೊಂದಿಗೆ ಅವತರಿಸಿ ಲೋಕಶಿಕ್ಷಣಕ್ಕಾಗಿ ತಪಸ್ಸು ಮಾಡಿದ ಸ್ಥಳ. ನರನಾರಾಯಣ ಪರ್ವತದ ನಟ್ಟ ನಡುವೆ ಇರುವ ಈ ಕ್ಷೇತ್ರ ಎಷ್ಟೋ ಮಹರ್ಷಿಗಳ ತಪೋಭೂಮಿ. ಒಂಬತ್ತನೇ ಶತಮಾನದಲ್ಲಿ ಆದಿಶಂಕರಾಚಾರ್ಯರು ಬದರೀನಾಥವನ್ನು ಒಂದು ಪ್ರಮುಖ ತೀರ್ಥಕ್ಷೇತ್ರವನ್ನಾಗಿ ಸ್ಥಾಪಿಸಿದರು. ಅನೇಕ ಪ್ರಾಚೀನ ಗ್ರಂಥಗಳಲ್ಲಿ ಬದರೀನಾಥ ಕ್ಷೇತ್ರವು ಉಲ್ಲೇಖಿಸಲ್ಪಟ್ಟಿದೆ. ಶ್ರೀಮದ್ ಭಾಗವತದ ಪ್ರಕಾರ ಬದರಿಕಾಶ್ರಮದಲ್ಲಿ ವಿಷ್ಣುವು ತನ್ನ ಅವತಾರಗಳಾದ ನರ ಮತ್ತು ನಾರಾಯಣನ ರೂಪದಲ್ಲಿ ಇಂದಿಗೂ ಸಮಸ್ತ ಜೀವರಾಶಿಗಳ ಒಳಿತಿಗಾಗಿ ನೆಲೆ ನಿಂತಿದ್ದಾನೆ. ಮಹಾಭಾರತದಲ್ಲಿ ಶಿವನು ಅರ್ಜುನನನ್ನು ಕುರಿತು ಹೀಗೆನ್ನುವನು, ನೀನು ಹಿಂದೊಂದು ಜನ್ಮದಲ್ಲಿ ನರನಾಗಿದ್ದು ನಾರಾಯಣನ ಜೊತೆಯಲ್ಲಿ ಬದರಿಕಾಶ್ರಮದಲ್ಲಿ ಕಠಿಣ ತಪಸ್ಸನ್ನಾಚರಿಸಿದ್ದೆ. ಮಹಾಭಾರತ ಮಂಗಳ ಶ್ಲೋಕವು ಹೇಳುವಂತೆ ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ. ಅಲ್ಲಿ ಶ್ರೀಕೃಷ್ಣನೇ ನಾರಾಯಣ ಹಾಗೂ ಅರ್ಜುನನೇ ನರನಾಗಿ ಲೋಕ ಕಲ್ಯಾಣ ಮಾಡಿದರು. ಭೂಲೋಕದಲ್ಲಿ ಪಾಡುಪಡುತ್ತಿದ್ದ ಮಾನವರನ್ನು ಉದ್ಧರಿಸಲು ಸುಮಾರು ಮೂರು ತಲೆಮಾರಿನವರೆಗೆ ತಪಸ್ಸನ್ನಾಚರಿಸಿ ಗಂಗೆಯನ್ನು ಭುವಿಗಿಳಿಯುವಂತೆ ಪ್ರಾರ್ಥಿಸಲಾಗಿ ಗಂಗೆಯ ರಭಸವನ್ನು ತಡೆಯಲು ಭೂಮಿಯು ಅಸಮರ್ಥಳಾದಾಗ ಗಂಗೆಯನ್ನು ಹನ್ನೆರಡು ಪವಿತ್ರ ಕವಲಗಳನ್ನಾಗಿ ವಿಭಜಿಸಲಾಯಿತು.
ಅವುಗಳಲ್ಲಿ ಅಲಕನಂದ ಸಹ ಒಂದು. ಅಲಕನಂದ ಉಗಮಿಸುವ ಸ್ಥಾನ ಇದೇ ಬದರಿ ಕ್ಷೇತ್ರ. ಬದರಿನಾಥ ಕ್ಷೇತ್ರದ ಪರಿಸರದಲ್ಲಿರುವ ಪರ್ವತಗಳು ಮಹಾಭಾರತದಲ್ಲಿ ಉಲ್ಲೇಖಿಸಲ್ಪಟ್ಟಿವೆ. ಇಲ್ಲಿ ಸಮೀಪದ ಸ್ವರ್ಗಾರೋಹಿಣಿ ಎಂಬ ಪರ್ವತವನ್ನು ಹತ್ತಿ ಪಾಂಡವರು ಸ್ವರ್ಗವನ್ನೇರಿದರೆಂದು ನಂಬಲಾಗಿದೆ. ಇಲ್ಲಿ ವ್ಯಾಸಾಶ್ರಮವಿದ್ದು ವೇದವ್ಯಾಸ ಮಹರ್ಷಿಗಳು ಮಹಾಭಾರತವನ್ನು ಗಣೇಶನಿಗೆ ಹೇಳುವ ಮೂಲಕ ರಚಿಸಿದ್ದರು. ಗಣೇಶನು ವ್ಯಾಸರು ಹೇಳಿದ್ದನ್ನು ಕೇಳಿಸಿಕೊಂಡು ಬರೆಯುತ್ತಿದ್ದ ಸ್ಥಳವನ್ನೆನ್ನಲಾದ ಗಣೇಶ ಗುಹೆ ಎಂಬ ಹೆಸರಿನ ಗುಹೆಯೂ ಸಹ ಬಳಿಯಲ್ಲಿದೆ. ಎರಡೂ ಕೈಗಳಲ್ಲಿ ಶಂಖಚಕ್ರದಿಂದ ಶೋಭಿಸುವ ಪದ್ಮಾಸನದಲ್ಲಿ ಕುಳಿತಿರುವ, ಸುತ್ತ ನಾರದ ಮೊದಲಾದ ಯೋಗಿ ವೃಂದದಿಂದ ತನ್ನ ಅಮೃತಮಯ ನೋಟದಿಂದ ಭಕ್ತರ ಇಷ್ಟಾರ್ಥಗಳನ್ನು ಈಡೇರಿಸಿ ಅವರ ಸರ್ವ ಪಾಪಗಳನ್ನು ತೊಡೆದು ಹಾಕುವ ಪ್ರಭುವಾದ ನಾರಾಯಣನನ್ನು ಧ್ಯಾನಿಸಿ ಪುನೀತರಾಗೋಣ.
ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಣೆಗಾಗಿ ಧನ್ಯವಾದಗಳು.